ಓ ಮಲ್ಲಿಗೆಯೇ ಅರಸಿ ಆಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ಮಧುರವಾಗಲಿ ಇಲ್ಲ, ಸುಖದ ತೇಲಲಿ ಇಲ್ಲ, ಇದೇ ಆಡುವೆ ಸದಾ ನಾ ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಅರಸಿ ಆಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ನಿನ್ನ ಮದುವೆ ಮಂಟಪ ನಾನೇ ಮಾಡಿರುವೆ, ಒಳ್ಳೆ ವರವ ತರುವೆ ತಾರೆ ನನ್ನ ಅರಿವೆ. ಮಳೆ ಮದುವೆಗೆ ಮುಂಚೆ ಹಸಿ ಇರುವುದು ಸಂಪಿಗೆ, ಪ್ರೀತಿ ಮಾತಿನ ತಂಪಿಗೆ ಸೋಲ್ಬೇಕಿದೆ ಸಂಪಿಗೆ. ಕಾಲ ನೋಡಲಿ ಇಲ್ಲ, ಚೈತ್ರವಾಗಲಿ ಇಲ್ಲ, ಇದೇ ಆಡುವೆ ಸದಾ ನಾ ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಅರಸಿ ಆಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ಸ ಸ ಸ ಸ ನಿ ಸ ಧನಿ ಪ ಪ ಮ ಮ ಗ ಪ ಧ ನಿ ಪ ಧನ ಸರಿ. ಸ ಸ ಸ ಸ ನಿ ಸ ಧ ನಿ ಪ ಮ ಪ ಮ ಗ ಮ ಪ ಧ ನಿ ಪ ಧನ ಸರಿ. ರಿ ಗ ಮ ಪ ಗಿ ರಿ ಗ ರಿ ಸ ಸ ನಿ ದ ಪ ನಿ ಸ ರಿ ಗ ಮ ಪ ಗ ರಿ ಗ ರಿ ಸಿ ಸ ನಿ ದ ಪ ನಿ ಸ. ಓ ಮಲ್ಲಿಗೆಯೇ ಅರಸಿ ಆಡುವೆ ನಿನಗೆ ನಾನು, ಓ ಸಂಪಿಗೆಗೆ ವರವ ಬೇಡುವೆ ನಿನಗೆ ನಾನು. ನಿನ್ನ ಕರುಳಿನ ಬಲಿಗೆ ನಾನೇ ಮಾರಮ್ಮ, ನಾನೇ ಗುರುವಮ್ಮ, ನಾನೇ ದೊಡ್ಡಮ್ಮ. ಇದು ನಿನ್ನಯ ಮಗುವಿದು ನಿನ್ನ ಬಿಟ್ಟು ಹೋಗೋದು. ನಿನ್ನ ಹೋಲುವ ಗೊಂಬೆ ನೋಡು ಕನಸಿನ ನನ್ನದು. ಕಾಲ ನೋಡಲಿ ಇಲ್ಲ, ಚೈತ್ರವಾಗಲಿ ಇಲ್ಲ, ಇದೇ ಆಡುವೆ ಸದಾ ನಿನ್ನ ಇದೇ ಬೇಡುವೆ ಸದಾ. ಸಂಪಿಗೆ ಓ ಸಂಪಿಗೆ ವರ ಬೇಡುವೆ ನಿನಗೆ ನಾನು, ಓ ಮಲ್ಲಿಗೆ ಅರಸಿ ಆಡುವೆ ನಿನಗೆ ನಾನು. ಚಿತ್ರ ಕರ್ಪೂರದ ಗೊಂಬೆ. ನಟಿಸಿದ್ದು ಶ್ರುತಿ ಮೇಡಮ್ ಅವರು. Thank you, ಸಪೋರ್ಟ್ಗೆ ಸಪೋರ್ಟ್ ಮಾಡಿ.